ಇವತ್ತಿನ ವಿಡಿಯೋದಲ್ಲಿ ನಾವು FCM ಎಲ್ಲಿ ಯೂಸ್ಫುಲ್ ಆಗುತ್ತೆ ಮತ್ತೆ RCM ಎಲ್ಲಿ ಯೂಸ್ಫುಲ್ ಆಗುತ್ತೆ ಅಂತ ನೋಡೋಣ. ಲಾಜಿಕ್ಸ್ ಬೈ FR eight ಇಂದ ನಿಮಗೆ ಸುಸ್ವಾಗತ. ನೀವು ನಿಮ್ಮ ಟ್ರಕ್ ಅನ್ನು ಅಮೆಜಾನ್ಗೆ ಕೊಟ್ಟು ಡೈರೆಕ್ಟ್ ಆಗಿ ಬಿಲ್ ಮಾಡ್ತೀರಾ ಅಂದ್ರೆ ನಿಮ್ಮ ಗೂಡ್ಸ್ ಟ್ರಾನ್ಸ್ಪೋರ್ಟ್ ಏಜೆನ್ಸಿಯಾಗಿ ಕನ್ಸಿಡರ್ ಮಾಡ್ತಾರೆ. ಗೂಡ್ಸ್ ಟ್ರಾನ್ಸ್ಪೋರ್ಟೇಷನ್ ಏಜೆನ್ಸಿ ಅವ್ರಿಗೆ F C M R C M ಎರಡು ಯೂಸ್ ಮಾಡೋಕೆ ಆಪ್ಷನ್ಸ್ ಇದೆ. ಇದು ನಾನು ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತೀನಿ. ಟ್ರಕ್ ಹೈರ್ ಮಾಡೋಕೆ ಚಾರ್ಜ್ ಹತ್ತು ಸಾವಿರ ಅಂತ ಇಟ್ಕೊಳ್ಳೋಣ. ಈಗ ನೀವು FCM ಅಲ್ಲಿ ಬಿಲ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಹನ್ನೆರಡು percent G S T add ಆಗುತ್ತೆ. ಮತ್ತೆ ನೀವು ಅಮೆಝಾನ್ ಹತ್ರ eleven thousand two hundred bill raise ಮಾಡ್ತೀರಾ. ಅಮೆಝಾನ್ ಅವರು eleven thousand two hundred full ಆಗಿ ಪೇ ಮಾಡ್ತಾರೆ. ಆ ತೌಸಂಡ್ ಟೂ ಹಂಡ್ರೆಡ್ ನ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಲ್ಲಿ ಇಟ್ಕೋತಾರೆ. ಅದು ಅವರು ಓನ್ ಟ್ಯಾಕ್ಸ್ ಅಲ್ಲೂ ಮಾಡ್ಕೋತಾರೆ. ಈಗ ನೀವು ತಾನೇ ಅಮೆಝಾನ್ಗೆ ಜಿ ಎಸ್ ಟಿ ಕಲೆಕ್ಟ್ ಮಾಡಿದ್ದು, ಸೊ ಆಗ ಗವರ್ಮೆಂಟ್ ಗೆ ಕಟ್ಟೋ ಜವಾಬ್ದಾರಿ ನಿಮ್ದೆ. ಇದ್ರಲ್ಲಿ ನಿಮ್ಗೊಂದು ಅಡ್ವಾಂಟೇಜಸ್ ಇದೆ. ಈಗ ನೀವು ಟ್ರಕ್ ಓನರ್ ಆಗಿರೋದ್ರಿಂದ ಟೈರ್ ತಗೊಳಕ್ಕೆ, ಟ್ರಕ್ ತಗೊಳಕ್ಕೆ twenty eight percent G S T pay ಮಾಡ್ತಿದ್ದೀರಾ. ಇದು ಎಲ್ಲ FCM ಬೆನಿಫಿಟ್ಸ್. ಈಗ RCM ಬೆನಿಫಿಟ್ಸ್ ನೋಡೋಣ. ಈಗ ಅದೇ ಎಕ್ಸಾಂಪಲ್ ಅನ್ನು RCM ಅಲ್ಲಿ ನೋಡೋಣ. ಈಗ ನೀವು ಜಿ ಎಸ್ ಟಿ ಆಡ್ ಮಾಡದೆ ಅಮೆಝಾನ್ಗೆ ಹತ್ ಸಾವಿರ ಚಾರ್ಜ್ ಮಾಡ್ತೀರಾ. ಅಮೆಝಾನ್ ಅವರು ಕೂಡ ಹತ್ ಸಾವಿರ ಪೇ ಮಾಡ್ತಾರೆ. ಬಟ್ ಇದೇ government R C M under five percent G S T ಅವರೇ ಪೇ ಮಾಡ್ತಾರೆ. ಫೈವ್ ಪರ್ಸೆಂಟ್ ಅಂದ್ರೆ ಐನೂರು ರೂಪಾಯಿ ಪೇ ಮಾಡ್ತಾರೆ. ಆ ಐನೂರು ರೂಪಾಯಿಯನ್ನು I T C ಕೆಳಗೆ ಕ್ಲೈಮ್ ಮಾಡ್ಬಿಡ್ತಾರೆ. ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಜಿ ಎಸ್ ಟಿ ಕ್ರೆಡಿಟ್ ಸಿಗುತ್ತಾ ಅಂತ ಕೇಳಿದ್ರೆ ಸಿಗಲ್ಲ. ಮುಂಚೆನೆ FCM ಅಲ್ಲಿ ನಿಮ್ಮ ಹತ್ರ ತೌಸಂಡ್ ಟೂ ಹಂಡ್ರೆಡ್ ಸಿಕ್ತಿತ್ತು, ಬಟ್ RCM ಅಲ್ಲಿ ಸಿಗಲ್ಲ. ಯಾರೆಲ್ಲ FCM use ಮಾಡಕ್ಕಾಗುತ್ತೆ? ಲಾಸ್ಟ್ ಫ್ಲೀಟ್ ಓನರ್ ಡೈರೆಕ್ಟ್ ಆಗಿ ಬಿಲ್ ಮಾಡಬಹುದು, FCM on ಮಾಡಬಹುದು. ಆದ್ರೆ ಅವರು ರೆಕಾರ್ಡ್ ಮೇಂಟೈನ್ ಮಾಡ್ತಾರೆ. ಅದಾದ್ಮೇಲೆ ಟ್ರಕ್ಸ್ ಜೊತೆ ಇರೋ ಎಲ್ಲಾ ಎಕ್ಸ್ಪೆನ್ಸಸ್ ಜಿ ಎಸ್ ಟಿ ಎಲ್ಲ I T C ಮೂಲಕ ಬ್ಯಾಲೆನ್ಸ್ ಮಾಡ್ಕೋತಾರೆ. ಒಂದ್ಸಲ FCM use ಮಾಡಿದ್ರೆ FCM ಅಲ್ಲೇ ನೀವು ಬಿಲ್ ಮಾಡೋಕ್ಕಾಗೋದು, RCM use ಮಾಡಕ್ ಆಗಲ್ಲ. ಅದರ್ ಜಿ ಟಿ ಎರಡು ಸಪರೇಟ್ ಕಂಪನಿಯಾಗಿ ಓಪನ್ ಮಾಡ್ತಾರೆ. ಒಂದು ಕಂಪನಿಯಲ್ಲಿ ಓನ್ ಟ್ರಕ್ ಎಲ್ಲ FCM ಕೆಳಗೆ ಬಿಲ್ ಮಾಡ್ತಾರೆ. ಇನ್ನೊಂದು ಕಂಪನಿಯಲ್ಲಿ ಮಾರ್ಕೆಟ್ ಇಂದ ಹೈರ್ ಮಾಡೋ ಟ್ರಕ್ಸ್ ಎಲ್ಲ RCM ಕೆಳಗೆ ಬಿಲ್ ಮಾಡ್ತಾರೆ. ಚಿಕ್ಕ ಟ್ರಕ್ ಓನರ್ಸು, ಕೆಲವು ಸಿಂಗಲ್ ಟ್ರಕ್ ಓನರ್ಸು, ಕೆಲವು ಜಿ ಟಿ ಎ ಬ್ರೋಕರ್ಸ್ ಗೆ ಮಾತ್ರ ಸಪ್ಲೈ ಮಾಡ್ತಾರೆ. ಅವರು ಡೈರೆಕ್ಟ್ ಆಗಿ ಶಿಪ್ಪರ್ಸ್ ಗೆ ಎಂಡ್ ಸಪ್ಲೈಯರ್ ಗೆ ಸಪ್ಲೈ ಮಾಡಲ್ಲ. ಮತ್ತೆ ಅವರು ಡೈರೆಕ್ಟ್ ಆಗಿ ಎಂಡ್ ಯೂಸರ್ ಗೆ ಬಿಲ್ ಮಾಡೋಕ್ಕಾಗಲ್ಲ. ಸೊ ಡೈರೆಕ್ಟ್ ಬಿಲ್ಲಿಂಗ್ ಇಲ್ಲ ಅಂದ್ರೆ FCM ಮಾಡೋಕ್ಕಾಗಲ್ಲ. I T C benefits ಕೂಡ ಸಿಗಲ್ಲ. ನೀವೇನ್ ಅನ್ಕೊಂಡಿದೀರಾ, ಸ್ಮಾಲ್ ಫ್ಲೀಟ್ ಓನರ್ಸ್ ಎಲ್ಲ ಜಿ ಎಸ್ ಟಿ ನಿಂದ ಎಫೆಕ್ಟ್ ಆಗ್ತಿದ್ದಾರೆ, ಯಾಕಂದ್ರೆ ಅವರು I T C claim ಮಾಡೋಕ್ಕಾಗಲ್ಲ. ಸೊ ನಿಮ್ ಒಪಿನಿಯನ್ ಅನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.